ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳನ್ನು ಮಾಡ್ತಿದ್ವಿ. ಹೋದ ತರಗತಿಯಲ್ಲಿ ಕನ್ನಡ ಬೋಧನಾಶಾಸ್ತ್ರದ ಮೇಲೆ ಕೇಳಿರ್ತಕ್ಕಂತಹ ಎರಡು ಸಾವಿರದ ಇಪ್ಪತ್ತ್ಮೂರು ಪೇಪರ್ ಒಂದರ ಕನ್ನಡ ಬೋಧನಾಶಾಸ್ತ್ರದ ಪ್ರಶ್ನೆಗಳನ್ನು ನೋಡಿದ್ವಿ. ಇಂದು paper two ಎರಡು ಸಾವಿರದ ಇಪ್ಪತ್ತ್ಮೂರರ ಕನ್ನಡ ಬೋಧನಾಶಾಸ್ತ್ರದ ಮೇಲೆ ಯಾವೆಲ್ಲ ಪ್ರಶ್ನೆಗಳು ಕೇಳಿದ್ದಾನೆ ಅಂಥೇಳಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರಶ್ನೆಗಳು ಅಷ್ಟೇ ಪ್ರಮುಖವಾಗಿರ್ತವ, ಹಲವಾರು ಸಲ ಪ್ರಶ್ನೆಗಳು ರಿಪೀಟ್ ಆಗೋ ಚಾನ್ಸಸ್ ಇರ್ತಾವ. ಅದಕ್ಕಾಗಿ ಏನು ಮಾಡ್ರಿ, ಒಂದು ಕ್ವಿಕ್ ಆಗಿರ್ತಕ್ಕಂಥ ರಿವಿಷನ್ ಕ್ಲಾಸ್ ಆಗ್ತಾವ ಅಂಥೇಳಿ ಈ ಒಂದು ಸೀರೀಸನ್ನು ಸ್ಟಾರ್ಟ್ ಮಾಡಿದ್ದೆ. ತುಂಬ ಜನ ರೆಕಮೆಂಡ್ ಕೂಡ ಮಾಡಿದ್ರು. ಇವಾಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಮುಖವಾಗಿರ್ತಕ್ಕಂತಹ ಕನ್ನಡ ಬೋಧನಾಶಾಸ್ತ್ರದ ಪ್ರಶ್ನೆಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ನೋಡ್ರಿ, ಉತ್ತಮ ಆಲಿಸುವಿಕೆಯ ಲಕ್ಷಣ ಯಾವುದು? ನೋಡ್ರಿ, ಉತ್ತಮ ಆಲಿಸುವಿಕೆ ಎಲ್ ಎಸ್ ಆರ್ ಡಬ್ಲ್ಯೂ ಮೇಲೆ ಒಂದು ಪ್ರಶ್ನೆ ಬೋಧನಾಶಾಸ್ತ್ರದ ಮೇಲೆ ಕೇಳೇ ಕೇಳ್ತಾನ, ನೆನಪಿನಲ್ಲಿ ಇಟ್ಕೋಬೇಕು. ನೋಡ್ರಿ, ಉತ್ತಮ ಆಲಿಸುವಿಕೆ ಪ್ರಮುಖ ಲಕ್ಷಣ ಮೇಲರಿಮೆ ಅಥವಾ ಕೀಳರಿಮೆಯಿಂದ ಕೇಳುವುದು. ಇದಾಗಂಗಿಲ್ರಿ, ನೋಡಿದ ತಕ್ಷಣ ಗೊತ್ತಾಗ್ತೈತಲ್ಲ. ಎಸ್, ಉತ್ತಮ ಭಾಷಾ ಸಾಮರ್ಥ್ಯದೊಂದಿಗೆ ಆಲಿಸುವುದು, ಇದು ಸರಿಯಾಗಿರ್ತಕ್ಕಂಥ ಉತ್ತರ. ಉಳಿದ ಎರಡು ಆಪ್ಷನ್ಗಳನ್ನು ಒಂದ್ಸಲ ನೋಡ್ಕೊಂಬಿಡೋಣ. ಆಲಿಸುವಿಕೆಯಲ್ಲಿ ಹಿಮ್ಮರಳುವಿಕೆ ಇರುವುದು, ಇದು ರಾಂಗ್ ಆಗ್ತೈತಿ. ಹೇಳುವ ವ್ಯಕ್ತಿಯ ಕುರಿತು ಪೂರ್ವಾಗ್ರಹ ಭಾವನೆ ಇರುವುದು. ನೋಡ್ರಿ, ಮೂರು ನೆಗೆಟಿವ್ ಪಾಯಿಂಟ್ ಇತ್ತಂದ್ರ ಒಂದು ಪಾಸಿಟಿವ್ ಇತ್ತಂದ್ರ ಅದೇ ಆಟೋಮೆಟಿಕ್ ಆಗಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ಇಲ್ಲಿ ಆಪ್ಷನ್ ಎರಡು, ಉತ್ತಮ ಭಾಷಾ ಸಾಮರ್ಥ್ಯದೊಂದಿಗೆ ಆಲಿಸುವುದೇನೈತಲ್ಲ ಉತ್ತಮ ಆಲಿಸುವಿಕೆಯ ಒಂದು ಪ್ರಮುಖವಾಗಿರ್ತಕ್ಕಂಥ ಲಕ್ಷಣ ಆಗೈತಿ. ನೋಡ್ರಿ, ಕನ್ನಡ ಬೋಧನಾಶಾಸ್ತ್ರದ ತುಂಬಾ ಅಂದ್ರೆ ತುಂಬಾ ಸರಳ ಐತಿ, ಅಷ್ಟೇ ಟ್ವಿಸ್ಟ್ ಹಾಕ್ಯಾತನ ಅಷ್ಟೇ ಕರೆ, ಆದ್ರೆ ಉಳ್ಕಿದ್ದು ಮ್ಯಾಕ್ಸಿಮಮ್ ಸರಿ ಇರ್ತೈತಿ. ಭಾಳಷ್ಟು ಸಲ ಪ್ರಶ್ನೆಗಳು ರಿಪೀಟ್ ಆಗ್ತಾವ, ಅದೇ ಟಾಪಿಕ್ ಮೇಲೇ ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡಿ ಟ್ವಿಸ್ಟ್ ಮಾಡಿ ಕ್ವಶನ್ಗಳನ್ನ ಕೇಳ್ತಾನೆ ಅಷ್ಟೇ. ಉಳ್ಕಿದ್ದು ನೋಡಿದ್ರೆ ಭಾಳ ಸರಳ ಆಗಿರ್ತಕ್ಕಂಥ ಪ್ರಶ್ನೆಗಳು, ತುಂಬಾ ಪ್ರಶ್ನೆಗಳು ರಿಪೀಟ್ ಆಗೋ ಚಾನ್ಸಸ್ ಭಾಳ ಇರ್ತಾವ. ಇನ್ನು ನೆಕ್ಸ್ಟ್ ನೋಡ್ರಿ, ಮುದ್ರಿತ ವಿಷಯವನ್ನ ವೇಗವಾಗಿ ಓದುತ್ತಾ ಅದೇ ವೇಗದಲ್ಲಿ ಅರ್ಥ ಮಾಡಿಕೊಳ್ಳುವ ಓದುಗಾರಿಕೆಯ ವಿಧಾನ. ನೋಡ್ರಿ, ಎಷ್ಟು ಚಂದ ಐತಿ ಕ್ವಶನ್ ಇದು. ಮುದ್ರಿತ ವಿಷಯವನ್ನ ವೇಗವಾಗಿ ಓದುತ್ತಾ ಅಂದ್ರ ಒಂದು ಮುದ್ರಿತವಾಗಿರ್ತಕ್ಕಂಥ ವಿಷಯ ಐತಿ, ಅದನ್ನ ವೇಗವಾಗಿ ಓದುತ್ತಾ ಅದೇ ವೇಗದಲ್ಲಿ ಅರ್ಥ ಮಾಡಿಕೊಳ್ಳುವ ಓದುಗಾರಿಕೆ ವಿಧಾನವನ್ನ ವೇಗವರ್ಧಿತ ವಿಧಾನ ಅಂತ ಕರಿತೀವಿ. ಭಾಳ ಸಲ ರಿಪೀಟ್ ಆಗಿತ್ತು ಇದು ಕ್ವಶನ್. CTET ಕೇಳೋಣ, ನಮ್ಮ ಕರ್ನಾಟಕ ಟಿ ಇ ಟಿನಾಗೂ ಕೇಳೋಣ, ಬೇರೆ ರಾಜ್ಯಗಳಿರ್ತಕ್ಕಂಥ ಟಿ ಇ ಟಿಯಲ್ಲಿಯೂ ಈ ಪ್ರಶ್ನೆ ಆಗೈತಿ. ಭಾಳ ಸಲ ಕೆಲವೊಂದು ಕ್ವಶನ್ಗಳು ರಿಪೀಟ್ ಆಗೇ ಆಗ್ತಾವ. ಮೋಸ್ಟ್ ಇಂಪಾರ್ಟೆಂಟ್ ಅಂತಂದ್ರೆ ಪ್ರೀವಿಯಸ್ ಕ್ವಶನ್ ಪೇಪರ್ಗಳು ಅಷ್ಟೇ ಪ್ರಮುಖವಾಗಿರ್ತಾವ. ನೀವು ನಿಮ್ಮಲ್ಲಿರ್ತಕ್ಕಂಥ ಟಿ ಇ ಟಿ ನೋಟ್ಸನ್ನು ಒಂದು ಸ್ವಲ್ಪ ನೋಡ್ಕೊಂಡ್ಬಿಟ್ರೆ, ತದನಂತರ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ಒಂದೊಂದಾಗಿ ಒಂದೊಂದಾಗಿ ಬಿಡಿಸ್ಕೋತ ಹೋಗ್ಬಿಟ್ರಂದ್ರೆ ಆರಾಮಾಗಿ ನಿಮ್ಮ ಟಿ ಇ ಟಿ ಕ್ಲಿಯರ್ ಆಗಿಬಿಡ್ತೈತಿ. ಮುದ್ರಿತ ವಿಷಯವನ್ನು ವೇಗವಾಗಿ ಓದ್ತಾ ಅದೇ ವೇಗದಲ್ಲಿ ನಾವು ಓದ್ತಾ ಓದ್ತಾನೆ ಅರ್ಥ ಮಾಡ್ಕೋತೀವಲ್ಲ, ಅದಕ್ಕೆ ನಾವೇನಂತ ಕರಿತೀವಿ, ವೇಗವರ್ಧಿತ ವಿಧಾನ ಅಂತ ಕರಿತೀವಿ. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ನೆಕ್ಸ್ಟ್ ನೋಡ್ರಿ, ಉತ್ತಮ ಕೈಬರಹದ ಲಕ್ಷಣ.
ನೋಡ್ರಿ, ಮೂರು ಇದ್ರಾಗ ರಾಂಗ್ ಆಗ್ತೈತಿ. ಈಗ ಕೆಲವೊಂದು ಸಲ ನಾವು ನಾನು ಯಾಕೆ ಟಿಕ್ ಮಾಡೀನಿ ಅಂತಂದ್ರೆ, ಈಗ ಕೆಲವೊಬ್ರು ಇಯರ್ಫೋನ್ ಹಾಕೊಂಡು ಓದ್ತಿರ್ತಾರಲ್ಲ, ಅಥವಾ ಎಲ್ಲೋ ಏನು ಮಾಡಿರ್ತಾರೆ, ಜಸ್ಟ್ ಕೆಲವೊಬ್ರಿಗೆ ಕ್ಲಾಸ್ ಕೇಳೋಕ್ಕಾಗಂಗಿಲ್ಲ, ಅಂಥವ್ರಿಗೆ ಓದಾಕ್ನು ರಿವಿಷನ್ ಆಗ್ತೈತಿ ಅಂತೇಳಿ ನಾನು ಮಾರ್ಕ್ ಕ್ವಶನನ್ನು ಆ ಒಂದು ಉತ್ತರವನ್ನು ಹಾಕಿ ನಿಮಗೆ ಕ್ಲಾಸ್ ಮಾಡಕತ್ತೀನಿ. ನೋಡ್ರಿ, ಕಾಗುಣಿತದ ಕ್ರಮಬದ್ಧತೆ, ಪದಗಳನ್ನು ಕತ್ತರಿಸಿ ಬರೆಯುವುದು, ವಕ್ರವಾದ ಸಾಲುಗಳಲ್ಲಿ ಬರೆಯುವುದು, ಅಕ್ಷರಗಳ ಗಾತ್ರ ಚಿಕ್ಕದು ದೊಡ್ಡದು ಮಾಡಿ ಬರೆಯುವುದು. ನೋಡ್ರಿ, ಎರಡನೇದು ಪದಗಳನ್ನು ಕತ್ತರಿಸಿ ಬರೆಯುವುದನ್ನು ಬರವಣಿಗೆಯ ಲಕ್ಷಣ ಅಲ್ಲ, ವಕ್ರವಾದ ಸಾಲುಗಳಲ್ಲಿ ಬರೆಯುವುದನ್ನು ಬರವಣಿಗೆಯ ಲಕ್ಷಣ ಅಲ್ಲ, ಅಕ್ಷರಗಳ ಗಾತ್ರ ಚಿಕ್ಕದು ದೊಡ್ಡದು ಮಾಡಿ ಬರೆಯುವುದನ್ನು ಬರವಣಿಗೆ ಲಕ್ಷಣ ಅಲ್ಲ. ನೋಡೋ ತಕ್ಷಣ ಗೊತ್ತಾಗ್ತೈತಿ ಇದಕ್ಕೆ ಕಾಗುಣಿತ. ಕಾಗುಣಿತದ ಕ್ರಮಬದ್ಧತೆ ಏನೈತಲ್ಲ ಬಹಳ ಪ್ರಮುಖವಾಗಿರ್ತಕ್ಕಂಥ ಲಕ್ಷಣ. ಎದರ ಲಕ್ಷಣ ಇದು? ಉತ್ತಮ ಕೈಬರಹದ ಲಕ್ಷಣ. ನೋಡಿದ ತಕ್ಷಣ ಪ್ರಶ್ನೆಗಳು ಗೊತ್ತಾಗ್ತವ. ಆದ್ರೇನು ಪ್ರಶ್ನೆಗಳನ್ನ ಓದು ಓದು ಮುಂದೆ ಒಂಚೂರು ತಾಳ್ಮೆಯಿಂದ ಪೇಷನ್ಸ್ಲಿಂದ ಪ್ರಶ್ನೆಗಳನ್ನ ನೀವು ಓದ್ಬಿಟ್ರೆ ಅಂತಂದ್ರೆ ಆ ಪ್ರಶ್ನೆಯಲ್ಲಿ ಉತ್ತರ ನಿಮಗೆ ಸಿಕ್ಬಿಡ್ತೈತಿ. ನೆಕ್ಸ್ಟ್ ಖಂಡ ಪದ್ಧತಿ ಭಾಳ ಸಲ ರಿಪೀಟ್ ಆಗಿತ್ತು ನೋಡ್ರಿ ಕ್ವಶನ್ ಇದನ್ನು. ಖಂಡ ಪದ್ಧತಿಯ ಲಕ್ಷಣ ಕೇಳೋಣ. ಖಂಡ ಪದ್ಧತಿಯ ಲಕ್ಷಣ ಅಂದ್ರೆ ಬಿಡಿಯಿಂದ ಇಡಿಗೆ ಹೋಗ್ತಕ್ಕಂಥದ್ದು ಏನೈತಿ ಖಂಡ ಪದ್ಧತಿಯ ಲಕ್ಷಣ ಒಂದು ಲಕ್ಷಣ ಆಗ್ತೈತಿ. ಖಂಡ ಪದ್ಧತಿಯ ಖಂಡ ಪದ್ಧತಿಯನ್ನು ನಾವು ಬಿ ಎಡ್ನಲ್ಲಿ ಓದೇ ಇರ್ತೀವಿ, ಭಾಳ ಸರಳವಾಗಿರ್ತಕ್ಕಂಥದ್ದು. ಅಂದ್ರೆ ಒಂದು ಪದ್ಯವನ್ನು ಖಂಡ ಪದ್ಧತಿಯಲ್ಲಿ ನಾವು ಬೋಧನೆ ಮಾಡ್ಬೋದು, ಅಖಂಡ ಪದ್ಧತಿಯಲ್ಲಿಯೂ ಬೋಧನೆ ಮಾಡ್ಬೋದು, ಬಿಡಿ ಬಿಡಿಯಾಗಿ ನೀವು ಹೇಳ್ಬೋದು, ಇಡೀ ಪದ್ಯವನ್ನು ಓದಿ ನಾವು ಅವರಿಗೆ ಆ ಒಂದು ಸಾರಾಂಶವನ್ನು ತಿಳಿಸ್ಬೋದು. ಇದನ್ನು ಏನಂತ ಕರಿತೀವಿ? ಖಂಡ ಪದ್ಧತಿಯ ಲಕ್ಷಣ ಅಂತಂದ್ರೆ ಬಿಡಿಯಿಂದ ಇಡಿಗೆ ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ವ್ಯಾಕರಣ ಬೋಧನೆ ಈ ಉದ್ದೇಶವನ್ನು ಹೊಂದಿಲ್ಲ. ನೋಡ್ರಿ, ಯಾವ ಉದ್ದೇಶವನ್ನು ಹೊಂದಿಲ್ಲ? ಈಗ ಸಪೋಸ್ ಆನ್ಸರ್ ನಮಗೆ ಗೊತ್ತಿಲ್ಲ, ಗೆಸ್ ಮಾಡೋಣ. ನೋಡ್ರಿ, ನಾವು ಯಾವತ್ತೂ ಒಬ್ಬ ಕನ್ನಡ ಭಾಷಾ ಶಿಕ್ಷಕನಾಗಿ ನಾವು ಮಕ್ಕಳಿಗೆ ಅಂದ್ರೆ ನೀವು ಬೇಕಾದಂಥ ವಿಷಯವನ್ನು ನಾಳೆಗೆ ಬೋಧನೆ ಮಾಡ್ರಿ, ಹೌದಾ? ನೀವು ಯಾವೆಲ್ಲ ಕಲೆಗಳ ಮೂಲಕ ಯಾವೆಲ್ಲ ಕೌಶಲ್ಯಗಳ ಮೂಲಕ ಮಕ್ಕಳಿಗೆ ಪಾಠವನ್ನು ಬೋಧಿಸ್ತಿರಲ್ಲ, ಅದೇ ಬೋಧನಾಶಾಸ್ತ್ರ ಆಗ್ತೈತಿ. ಈಗ ಕನ್ನಡ ಬೋಧನಾಶಾಸ್ತ್ರ ಅಂತಂದ್ರೆ ನಾವು ಮಕ್ಕಳಿಗೆ ಎಷ್ಟೆಲ್ಲ ರೀತಿಯಿಂದ, ಎಷ್ಟೆಲ್ಲ ಪ್ರಕಾರಗಳಿಂದ, ಎಷ್ಟೆಲ್ಲ ವಿಧಾನಗಳಿಂದ ಮಕ್ಕಳಿಗೆ ಆ ವಿಷಯವನ್ನು ಮನದಟ್ಟು ಮಾಡಿಕೊಡ್ತೀವಿ ಅಂತಕ್ಕಂಥದ್ದೇ ಇಲ್ಲಿ ಕನ್ನಡ ಬೋಧನಾಶಾಸ್ತ್ರ ಆಗ್ತೈತಿ. ನೋಡ್ರಿ, ರಸಾನುಭವ ಮತ್ತು ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸುವುದು, ಪದ ಮತ್ತು ವಾಕ್ಯ ರಚನಾ ಕೌಶಲ್ಯವನ್ನು ಬೆಳೆಸುವುದು, ಭಾಷೆಯ ಬಗೆಗೆ ತಾರ್ಕಿಕ ಜ್ಞಾನವನ್ನು ಬೆಳೆಸುವುದು, ಶುದ್ಧ ಅರ್ಥಬದ್ಧ ಅಭಿವ್ಯಕ್ತಿಯ ಕೌಶಲ್ಯವನ್ನು ಬೆಳೆಸುವುದು. ನೋಡ್ರಿ, ವ್ಯಾಕರಣ ಬೋಧನೆಯ ಈ ಉದ್ದೇಶವನ್ನು ಹೊಂದಿಲ್ಲ ಅಂದ್ರೆ ಒಂದೇದು ಯಾಕೆ ಹೊಂದಿಲ್ಲ ಅಂತಂದ್ರೆ ರಸಾನುಭವ ಮತ್ತು ಸೌಂದರ್ಯ ಪ್ರಜ್ಞೆ ಅಂತಕ್ಕಂಥದ್ದು ಇದು ಪದ್ಯ ಬೋಧನೆಗೆ ಸಂಬಂಧಪಟ್ಟಿದೆ. ನೋಡ್ರಿ, ಪದ್ಯ ಬೋಧನೆಯ ಬಗ್ಗೆ ಹೆಂಗಾದ್ರೂ ಒಂದು ಕ್ವಶನ್ ಕೇಳ್ತಾನ, ಹಿಂದೆ ಮುಂದಾರ ಮಾಡಿ ಕೇಳ್ತಾನ, ಅಥವಾ ಹೆಚ್ಚೆಚ್ಚು ಏನು ಮಾಡ್ತಾನ, ಟ್ವಿಸ್ಟ್ ಮಾಡ್ಯಾರ ಕೇಳ್ತಾನ. ಬಟ್ ಪದ್ಯ ಬೋಧನೆ ಬಗ್ಗೆ ಒಂದು ಪ್ರಶ್ನೆ ಇದ್ದೇ ಇರ್ತೈತಿ. ಗದ್ಯ ಬೋಧನೆ ಮೇಲೆ ಒಂದು ಕ್ವಶನ್ ಇಟ್ಟೇ ಇರ್ತಾನ. ಆಲಿಸುವಿಕೆ, ಆಮೇಲೆ ಬರವಣಿಗೆ ಮೇಲೆ ಇದ್ರ ಮೇಲೆ ಕ್ವಶನ್ ಇದ್ದೇ ಇರ್ತೈತಿ. ತೊದಲುವಿಕೆ, ಉಗ್ಗುವಿಕೆ, ಇದ್ರ ಮ್ಯಾಗ ಇದೇ ಬೋಧನಾಶಾಸ್ತ್ರ. ಇದ್ರಾಗ ಇವೇ ಕೆಲವೊಂದಿಷ್ಟು ಟಾಪಿಕ್ಗಳು ಇದ್ರಾಗ, ಹೌದಾ? ನೋಡ್ರಿ, ರಸಾನುಭವ ಮತ್ತು ಸೌಂದರ್ಯ ಪ್ರಜ್ಞೆಯನ್ನು ಬಳಸುವುದೇನೈತಲ್ಲ ಇದು ಎದಕ್ಕೂ ಆಗ್ತೈತಿ, ಪದ್ಯ ಬೋಧನಾ ಲಕ್ಷಣ ಆಗ್ತೈತಿ. ಪದ ಮತ್ತು ವಾಕ್ಯ ರಚನಾ ಕೌಶಲ್ಯವನ್ನು ಬಳಸುವುದು ಎಸ್, ಇದು ವ್ಯಾಕರಣದ ಪ್ರಮುಖವಾಗಿರ್ತಕ್ಕಂಥ ಉದ್ದೇಶ. ಇನ್ನು ಭಾಷೆಯ ಬಗ್ಗೆ ತಾರ್ಕಿಕ ಜ್ಞಾನವನ್ನು ಬಳಸುವುದನ್ನು ಒಂದು ಉದ್ದೇಶ. ಶುದ್ಧ ಮತ್ತು ಅರ್ಥಬದ್ಧ ಅಭಿವ್ಯಕ್ತಿ ಕೌಶಲ್ಯನ ಬಳಸುವುದು ಸಹ ಏನಾಗ್ತೈತಿ ಇಲ್ಲಿ ಒಂದು ಪ್ರಮುಖವಾಗಿರ್ತಕ್ಕಂತಹ ಉದ್ದೇಶ ಆಗ್ತೈತಿ. ನಿನ್ನ ಬರವಣಿಗಾ ಕೌಶಲ್ಯ ಸಂವರ್ಧನೆಗೆ ಈ ಚಟುವಟಿಕೆ ಸೂಕ್ತವಾದುದಲ್ಲ. ನೋಡ್ರಿ, ಬರವಣಿಗೆ ಕೌಶಲ್ಯ ಸಂವರ್ಧನೆಗೆ ಯಾವ ಚಟುವಟಿಕೆ ಸೂಕ್ತವಾಗಿಲ್ಲ?
ಗಾದೆ ಮತ್ತು ವಿಸ್ತರಣೆ, ಎಸ್, ಬರವಣಿಗೆಗೆ ಗಾದೆ ಮತ್ತು ವಿಸ್ತರಣೆ ಬೇಕೇ ಬೇಕು, ಪತ್ರ ಲೇಖನನೂ ಬೇಕು, ಪ್ರಬಂಧ ರಚನೆನೂ ಬೇಕು. ಬಟ್ ಪರಸ್ಪರ ಸಂಭಾಷಣೆ ನೋಡ್ರಿ, ಮಾತಾಡೋ ಮುಂದೆ ಎದಕ್ಕೆ ಬೇಕ್ರಿ ಬರವಣಿಗೆ? ಆ ಕ್ವಶನ್ಯಾಗನೇ ಉತ್ತರ ಸಿಕ್ಬಿಡ್ತೈತಿ ನಮಗೆ. ಬರವಣಿಗೆ ಕೇಳ ಅಂತಂದ್ರೆ ಮೂರು ಆಪ್ಷನ್ ಬರವಣಿಗೆಗೆ ಸಂಬಂಧಪಟ್ಟವ, ಒಂದೇ ಒಂದು ಆಪ್ಷನ್ ಎದಕ್ಕೆ ಸಂಬಂಧಪಟ್ಟೈತಿ? ಸಂಭಾಷಣೆಗೆ ಸಂಬಂಧಪಟ್ಟೈತಿ. ಆಟೋಮೆಟಿಕ್ ಆಗಿ ಅದು ರಾಂಗ್ ಆಗ್ತೈತಿ. ಅಂದ್ರೆ ಬರವಣಿಗೆ ಕೌಶಲ್ಯ ಸಂವರ್ಧನೆಗೆ ಕೆಳಗಿನ ಯಾವ ಚಟುವಟಿಕೆ ಸೂಕ್ತವಾಗಿಲ್ಲ ಅಂತಂದ್ರೆ ಪರಸ್ಪರ ಸಂಭಾಷಣೆಯನ್ನು ಏರ್ಪಡಿಸುವುದೇ ಇಲ್ಲಿ ಏನಾಗ್ತೈತಿ, ಆ ಒಂದು ಸಂವರ್ಧನಾ ಚಟುವಟಿಕೆ ಆಗಿಲ್ಲ. ಆಪ್ಷನ್ ಸಂಖ್ಯೆ ಮೂರು ಇದಕ್ಕೆ ಸರಿಯಾಗಿರ್ತಕ್ಕಂತಹ ಉತ್ತರ ಆಗ್ತೈತಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ನಾಟಕ ಸಾಹಿತ್ಯ ಬೋಧಿಸುವಾಗ ಈ ಅಂಶದ ಕಡೆಗೆ ಹೆಚ್ಚು ಒತ್ತನ್ನು ಕೊಡಬೇಕು. ಯಾವ ಅಂಶದ ಕಡೆಗೆ ನಾವು ಹೆಚ್ಚು ಒತ್ತನ್ನು ಕೊಡಬೇಕು? ವೈಚಾರಿಕತೆಗೆ ಸಂಬಂಧಪಟ್ಟಿಲ್ಲ, ಭೌಗೋಳಿಕ ವೈಶಿಷ್ಟ್ಯತೆ ಅದಕ್ಕೇನು ಸಂಬಂಧಪಟ್ಟೈತಿ, ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಅಲ್ಲ, ಸಂಭಾಷಣೆ ಮತ್ತು ಸನ್ನಿವೇಶದ ಚಿತ್ರಣದ ಬಗ್ಗೆ ನಾವೇನು ಮಾಡಬೇಕು ಇಲ್ಲಿ ನಾಟಕ ಸಾಹಿತ್ಯವನ್ನು ಬೋಧಿಸುವಾಗ ಈ ಅಂಶದ ಕಡೆಗೆ ಹೆಚ್ಚು ಒತ್ತನ್ನು ಕೊಡಬೇಕಂತಂದ್ರೆ ಸಂಭಾಷಣೆ, ಒಂದು ನಾಟಕ ಅಂತಂದ್ರೆ ಸಂಭಾಷಣೆ ಅಲ್ಲಿ ಪ್ರಮುಖವಾಗಿರ್ತೈತಿ, ಆಮೇಲೆ ಸನ್ನಿವೇಶ ಮತ್ತು ಚಿತ್ರಣ ಅಲ್ಲಿ ಪ್ರಮುಖವಾಗಿ ಇರ್ತಕ್ಕಂಥದ್ದು. ಇಲ್ಲಿ ಆಪ್ಷನ್ ಸಂಖ್ಯೆ ಎಷ್ಟನೇದ್ದು? ಎರಡು ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಎಷ್ಟು ಚಂದ ಐತಿ. ಇದ್ರ ಮ್ಯಾಗ ಇದ್ರ ಮ್ಯಾಗಂತೂ ಹಣ್ ಕಂಡಪಟ್ಟ ಸಲ ಕ್ವಶನ್ ಆಗೈತಿ ನೋಡ್ರಿ. ಉಪನ್ಯಾಸ ವಿಧಾನದ ಬೋಧನೆಯ ಅನುಕೂಲಕರವೇ ಅನುಕೂಲವೆಂದರೆ ನೋಡ್ರಿ, ಉಪನ್ಯಾಸ ವಿಧಾನ, ಈಗ ನಾನು ಯಾವುದೋ ಒಂದು ಪಾಠವನ್ನು ಯಾವುದೋ ಒಂದು ಪಾ ಗದ್ಯ ಪಾಠ ಆಗಿರ್ಬೋದು, ಅದನ್ನು ನಾವು ಉಪನ್ಯಾಸ ವಿಧಾನದ ಮೂಲಕ ಅಂದ್ರೆ ವಿವರಣೆ ಮೂಲಕ ಅವ್ರಿಗೆ ಹೇಳಕತ್ತೀನಿ ಅಂತಂದ್ರೆ ಅದರ ಒಂದು ಅನುಕೂಲ ಏನಂತ ಕೇಳಿಷ್ಟೇ. ಹಗಲು ಗನಸಿಗೆ ನಾಂದಿ ಅಲ್ಲ, ಮೌಲ್ಯಮಾಪನಕ್ಕೆ ಅವಕಾಶವಿಲ್ಲ ಅಲ್ಲ, ಅಧ್ಯಾಪಕರ ನೆನಪಿನ ಶಕ್ತಿಯ ಮೇಲೆ ಅಪಾರ ಹೊರೆ ಬೀಳುತ್ತದೆ ಅಲ್ಲ, ಎಂತಹ ದೊಡ್ಡ ಗುಂಪು ಸಭೆಗಳಲ್ಲಿ ಇದನ್ನು ಹೊಂದಿಸಬಹುದು. ಎಸ್, ಇದು ಬಹಳ ಮುಖ್ಯ ಆಗ್ತೈತಿ. ಇಲ್ಲಿ ಶಾಲಾ ಆವರಣಕ್ಕಿಂತನೂ ಎಂತಹ ದೊಡ್ಡ ಗುಂಪು ಮತ್ತು ಸಭೆಗಳಿಗೂ ಇದನ್ನು ನಾವು ಹೊಂದಿಸಬಹುದು ಅಂತಕ್ಕಂಥದ್ದು ಇಲ್ಲಿ ಉಪನ್ಯಾಸ ವಿಧಾನ. ನೋಡ್ರಿ, ಎಷ್ಟೋ ಒಂದು ಕಾರ್ಯಕ್ರಮಗಳಲ್ಲಿ ನಾವೇನು ಮಾಡ್ತೀವಿ, ಉಪನ್ಯಾಸ ಪದ್ಧತಿಯ ಮೂಲಕನೇ ನಾವು ಭಾಷಣವನ್ನು ಮಾಡ್ತಕ್ಕಂಥದ್ದನ್ನು ನೋಡ್ತೀವಿ. ಭಾಳ ಸರಳ ಐತ್ರಿ ಕನ್ನಡ ಬೋಧನಾಶಾಸ್ತ್ರಕ್ಕಿಂತ ಭಾಳ ಅಂದ್ರೆ ಭಾಳ ಸರಳ. ಆದ್ರೆ ಸ್ವಲ್ಪ ಲಕ್ಷ ಕೊಟ್ಟು ಪ್ರಶ್ನೆಗಾನ ಓದು ಮುಂದೆನೇ ಅದನ್ನು ನಾವು ಅದರ ಒಂದು ಅರ್ಥವನ್ನು, ಅದರ ಒಂದು ಒಳಾರ್ಥವನ್ನು ನಾವು ಒಂದು ಸ್ವಲ್ಪ ನೋಡ್ಕೊಂಡ್ಬಿಟ್ಟಿವಿ ಅಂತಂದ್ರೆ ಆರಾಮಾಗಿ ನಾವು ಇದಕ್ಕೆ ಟಿಕ್ಕನ್ನು ಅಂದ್ರೆ ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ನ ಟಿಕ್ ಮಾಡ್ಬೋದು. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಹೌದು, ಚೆನ್ನಾಗಿದೆ, ಅದ್ಭುತ, ಸರಿಯಾಗಿ ಸರಿಯಾಗಿದೆ ಹೇಳಿದೆ. ಈ ಶಬ್ದಗಳು ನೋಡ್ರಿ, ಹೌದು, ಚೆನ್ನಾಗಿದೆ, ಅದ್ಭುತ, ಸರಿಯಾಗಿ ಹೇಳಿದೆ, ಈ ಎಲ್ಲ ಶಬ್ದಗಳು ಧನಾತ್ಮಕ ಶಾಬ್ದಿಕ ಅಭಿವರ್ತನೆಗಳು. ಕೆಲವೊಂದಿಷ್ಟು ಕ್ವಶನ್ಗಳು ಬರ್ತಾವಲ್ಲ, ಟ್ವಿಸ್ಟ್ ಆಗಿರ್ತಾವ, ಇಂಥ ಕ್ವಶನ್ಗಳನ್ನ ನಾವು ನೋಟ್ ಮಾಡ್ಕೊಂಡು ಇಟ್ಕೋಬೇಕು. ಹೌದು, ಚೆನ್ನಾಗಿದೆ, ಅದ್ಭುತ, ಸರಿಯಾಗಿ ಹೇಳಿದೆ ಎಂತಕ್ಕಂಥ ಶಬ್ದಗಳು ಧನಾತ್ಮಕ ಶಾಬ್ದಿಕ ಅಭಿವರ್ಧನೆಗಳು. ಅಂದ್ರೆ ನೋಡ್ರಿ, ಪಾಸಿಟಿವ್ ಸೆನ್ಸನ್ನು ಇವು ಎಲ್ಲ ಶಬ್ದಗಳು ಕೊಡ್ತಾವ, ಹೌದಾ? ಧನಾತ್ಮಕ ಶಾಬ್ದಿಕ ಅಭಿವರ್ಧನೆಗಳು. ಇನ್ ನೆಕ್ಸ್ಟ್ ಕ್ವಶನ್, ಘಟಕ ಯೋಜನೆಯ ಆಧಾರದಲ್ಲಿ ಅಧ್ಯಾಪಕರು ಉಪಘಟಕಗಳನ್ನು ವಿಶ್ಲೇಷಿಸಿ ಬೋಧಿಸಿದ ನಂತರ ವಿದ್ಯಾರ್ಥಿಗಳ ಕಲಿಕೆಯ ಸಾಮರ್ಥ್ಯವನ್ನು ಬೆಲೆ ಕಟ್ಟಲು ಕೈಗೊಳ್ಳುವ ಪರೀಕ್ಷೆಯನ್ನು ಘಟಕ ಪರೀಕ್ಷೆ ಅಂತ ಕರಿತೀವಿ. ಆ ಕ್ವಶನ್ಯಾಗನೇ ಉತ್ತರ ಅಡಿಗೆ ನೋಡ್ರಿ. ಘಟಕ ಯೋಜನೆಯ ನಂತರ ತೆಗೆದುಕೊಳ್ಳುವ ಪ್ರಶ್ನೆ ಯಾವುದು? ಘಟಕ ಪರೀಕ್ಷೆ. ಬೇಡ, ಇದನ್ನು ನಿಮ್ಮ ಕ್ಲೋಸ್ ಇಲ್ಲಿಕ್ಕಂದ್ರೆ ಮುಂದೆ ಹೋದ್ರಿ. ಘಟಕ ಯೋಜನೆಯ ಆಧಾರದಲ್ಲಿ ಅಧ್ಯಾಪಕರು ಉಪಘಟಕಗಳನ್ನು ಬಂತಲ್ಲ, ಉಪಘಟಕಗಳನ್ನು ತೆಗೆದುಕೊಂಡಾಗ ನಾವು ಯಾವ ಪರೀಕ್ಷೆ ನೀಡ್ತೀವಿ? ಘಟಕ ಪರೀಕ್ಷೆ ನೀಡ್ತೀವಿ. ವಿಶ್ಲೇಷಿಸಿ ನೋಡ್ರಿ, ಉಪಘಟಕಗಳನ್ನು ವಿಶ್ಲೇಷಿಸಿ ಬೋಧಿಸಿದ ನಂತರ ವಿದ್ಯಾರ್ಥಿಗಳ ಕಲಿಕಾ ಸಾಮರ್ಥ್ಯವನ್ನು ಬೆಲೆ ಕಟ್ಟಲು, ಅಂದ್ರೆ ಆ ವಿದ್ಯಾರ್ಥಿಗಳನ್ನು ಮೌಲ್ಯಮಾಪನ ಮಾಡಲು ಕೈಗೊಳ್ಳತಕ್ಕಂಥ ಪರೀಕ್ಷೆಯನ್ನು ಘಟಕ ಪರೀಕ್ಷೆ ಅಂತ ಕರಿತೀವಿ. ಹೋದ ನೋಡ್ರಿ, ಆ ಫಸ್ಟ್ ಕ್ವಶನ್ ಪೇಪರ್ದಾಗ ಏನು ಕೇಳಿದ್ದ, ಎರಡು ಸಾವಿರದ ಇಪ್ಪತ್ತ್ಮೂರು ಪೇಪರ್ ಒಂದಾಗ ಏನು ಕೇಳಿದ್ದ, ನೈದಾನಿಕ ಪರೀಕ್ಷೆಗಳ ಬಗ್ಗೆ ಕೇಳಿದ್ದ. ಇಲ್ಲಿ ಘಟಕ ಪರೀಕ್ಷೆಯ ಬಗ್ಗೆ ಕೇಳೋಣ, ಹೌದಾ? ನಂತರ ವಾರ್ಷಿಕ ಪರೀಕ್ಷೆಯ ಬಗ್ಗೆ ಇದೇ ರೀ ಕ್ವಶನ್ನ. ಮೌಲ್ಯಮಾಪನದ ಮ್ಯಾಗ ಬೆಕ್ಕ ನೀವು ಇದೇ ಅಂತಲ್ಲ, ಕನ್ನಡ ಬೋಧನಾ ಶಾಸ್ತ್ರನ ಅಂತಲ್ಲ, ಮೌಲ್ಯಮಾಪನದ ಮ್ಯಾಗ ಪ್ರತಿಯೊಂದು ಭಾಗದಲ್ಲಿಯೂ ಪ್ರಶ್ನೆಯನ್ನು ತೆಗಿತಾನ. ಗಣಿತ ಬೋಧನಾ ಶಾಸ್ತ್ರ ತಗೋರಿ, ಅಲ್ಲಿನೂ ಮೌಲ್ಯಮಾಪನದ ಬಗ್ಗೆ ಒಂದು ಒಂದು ಪ್ರಶ್ನೆ ಇರ್ತೈತಿ. ಆಮೇಲೆ ಸಮಾಜ ಬೋಧನಾ ಶಾಸ್ತ್ರವನ್ನು ತೆಗೆದುಕೊಳ್ಳ್ರಿ, ಅಲ್ಲಿನೂ ಮೌಲ್ಯಮಾಪನದ ಮೇಲೆ ಒಂದು ಪ್ರಶ್ನೆ ಇರ್ತೈತಿ. ಬೋಧನಾ ಶಾಸ್ತ್ರ ಬಂತಂದ್ರೆ ಮೌಲ್ಯಮಾಪನದ ಬಗ್ಗೆ ಸುಮಾರು ಎರಡರಿಂದ ಮೂರು ಪ್ರಶ್ನೆಗಳು ಬಂದೇ ಬರ್ತಾವ. ಅದಕ್ಕೆ ಆ ಬೋಧನಾ ಶಾಸ್ತ್ರ ಯಾವುದಕ್ಕಾರ ಸಂಬಂಧಪಟ್ಟಿರಲಿ, ಸುಮ್ಮನೆ ನೀವು ಕ್ವಶನ್ಗಳನ್ನ ಬಿಡಿಸ್ತಾ ಹೋದ್ರಿ ಅಂದ್ರೆ ನಿಮಗೆ ಐಡಿಯಾ ಬರ್ಕೋತಾ ಹೋಗ್ತೈತಿ. ಎಸ್ ನೋಡ್ರಿ, ಇಲ್ಲಿ ಹಾಂ ತರಗತಿಯ ಶಿಕ್ ಶಿಕ್ಷಕರು ತರಗತಿಯೊಂದರಲ್ಲಿ ಲೋಪಸಂಧಿಯ ಸೂತ್ರವನ್ನು ವಿವರಿಸುತ್ತಾರೆ. ಫಸ್ಟಿಗೆ ಏನು ಮಾಡ್ತಾರೆ ಅವರು? ತರಗತಿಯಲ್ಲಿ ಶಿಕ್ಷಕರು ಲೋಪಸಂಧಿಯ ಸೂತ್ರವನ್ನು ವಿವರಿಸುತ್ತಾರೆ. ನಂತರ ಅದಕ್ಕೆ ಒಮ್ಮೊಮ್ಮೆ ಎಂಬ ಪದವನ್ನು ನಿದರ್ಶನವಾಗಿ ಕೊಡ್ತಾರ. ಫಸ್ಟಿಗೆ ಸೂತ್ರವನ್ನು ಕೊಡ್ ಕೊಟ್ಟು ಒಮ್ಮೊಮ್ಮೆ ಎಂಬ ಪದವನ್ನು ನಿದರ್ಶನವಾಗಿ ಕೊಡ್ತಾರೆ. ಇದನ್ನು ನಾವು ನಿಗಮನ ಪದ್ಧತಿ. ನಿಗಮನ ಪದ್ಧತಿ ಮ್ಯಾಗ ಎಷ್ಟು ಸಲ ಕ್ವಶನ್ ಆಗಿತ್ತು ಅಂದ್ರೆ ಲೆಕ್ಕನೇ ಇಲ್ಲ. ಒಂದು ಅನುಗಮನ ಪದ್ಧತಿ, ಒಂದು ನಿಗಮನ ಪದ್ಧತಿ ಮ್ಯಾಗ ಕಂಡಾಪಟ್ಟಿ ಕ್ವಶನ್ ಆಗ್ತೈತಿ ನೋಡ್ರಿ. ಇಲ್ಲೇ ನಮ್ಮ ತಿಳ್ಕೊಂಬಿಡ್ಬೇಕಲ್ಲ, ಲೋಪಸಂಧಿಯ ಸೂತ್ರವನ್ನು ವಿವರಿಸ್ತಾರೆ ಶಿಕ್ಷಕರು. ಫಸ್ಟಿಗೆ ಸೂತ್ರವನ್ನು ವಿವರಿಸಿ ನಂತರ ಅದಕ್ಕೆ ಒಮ್ಮೊಮ್ಮೆ ಅಂತಕ್ಕಂಥ ಪದವನ್ನು ನಿದರ್ಶನವಾಗಿ ಕೊಡ್ತಾರೆ. ಇಲ್ಲಿ ಶಿಕ್ಷಕರು ಅನುಸರಿಸಿರ್ತಕ್ಕಂಥ ಪದ್ಧತಿ ಅಂತಂದ್ರೆ ನಿಗಮನ ಪದ್ಧತಿ. ಇದರ ಉಲ್ಟಾನೆ ಅನುಗಮನ ಪದ್ಧತಿ. ಅಂದ್ರೆ ಉದಾಹರಣೆಗಳ ಮೂಲಕ ನಾವು ಸೂತ್ರಕ್ಕೆ ಬಂದ್ರೆ ಅದು ಅನುಗಮನ ಪದ್ಧತಿ ಆಗ್ತೈತಿ. ಭಾಳ ಇಂಪಾರ್ಟೆಂಟ, ಒಂಚೂರು ಇದನ್ನು ರಿವಿಷನ್ ಮಾಡ್ಕೊಂಡ್ಬಿಡ್ರಿ, ಯಾಕಂದ್ರೆ ಫಿಕ್ಸ್ ಕ್ವಶನ್ ನಾಳೆ ಹೊತ್ತೊಂಟ್ರೆ ಬಂದು ಒಂದು ಅನುಗಮನ ಪದ್ಧತಿ, ಒಂದು ನಿಗಮನ ಪದ್ಧತಿ, ಒಂದು ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂತೆ, ಆಮೇಲೆ ಭಾಷಾ ಕೌಶಲ್ಯಕ್ಕೆ ಸಂಬಂಧಪಟ್ಟಂತೆ, ಬರವಣಿಗೆಗೆ ಸಂಬಂಧಪಟ್ಟಂತೆ ಇವು ಬಂದು ಇವು ನನ್ನುವೇ ಜಾಗನ ಟಿ ಇ ಟಿ ಕ್ವಶನ್ ಪೇಪರ್ನಾಗ ನನ್ನ ಜಾಗ ಐತಿ, ಅಲ್ಲಿ ಬಂದು ಕುಂದಿರ್ತೀನಿ ಅಂತೇಳಿ ಬಂದು ಕುಂತ ಬಿಡ್ತಾವ. ಅವು ಕ್ವಶನ್ ಪೇಪರ ಹಂಡ್ರೆಡ್ ಪರ್ಸೆಂಟ್ ಇವು ಕ್ವಶನ್ ಆಗಿ ಬಂದೇ ಬರ್ತಾವ. ತರಗತಿಯೊಂದರಲ್ಲಿ ಪಾಠದ ಕಡೆಗೆ ವಿದ್ಯಾರ್ಥಿಗಳ ಗಮನ ಸೆಳೆದು, ನೋಡ್ರಿ ಈಗ ನಾನು ಪಾಠವನ್ನು ತಗೊಳ್ಕೊಳ್ ತಗೊಳಕತ್ತೀನಿ. ತರಗತಿಯೊಂದರಲ್ಲಿ ಪಾಠದ ಕಡೆಗೆ ವಿದ್ಯಾರ್ಥಿಗಳ ಗಮನ ಸೆಳೆದು ಅದನ್ನು ಉಳಿಸಿಕೊಳ್ಳಲು ಶಿಕ್ಷಕರು ಧ್ವನಿ ಏರಿಳಿತ ಮಾಡುತ್ತಾರೆ. ಹಾಗಾದರೆ ಇಲ್ಲಿ ಶಿಕ್ಷಕರು ಅನುಸರಿಸಿದ್ ಅನುಸರಿಸಿದ್ದು ಏನು? ಮೌನ ಮತ್ತು ಶಾಬ್ದಿಕ ಸಂವಹನಗಳ ಕೌಶಲ್ಯ ಅಲ್ಲ, ವಿವರಣಾ ಕೌಶಲ್ಯ ಅಲ್ಲ, ಶೋಧನಾತ್ಮಕ ಪ್ರಶ್ನೆ ಕೇಳುವ ಕೌಶಲ್ಯ ಅಲ್ಲ, ಪ್ರಚೋದನಾ ಬದಲಾವಣೆಯ ಕೌಶಲ್ಯ. ನೋಡ್ರಿ, ಈಗ ನಾ ಪಾಠ ಮಾಡಾಕತ್ತೀನಿ, ಮಕ್ಕಳ ಕೇಂದ್ರ ಗಮನವನ್ನು ಅಲ್ಲೇ ಕೇಂದ್ರ ಕೇಂದ್ರೀಕರಿಸ್ಬೇಕಂತಂದ್ರೆ ಅವರ ಗಮನವನ್ನು ನಾನು ಹೆಚ್ಚು ಮಾಡ್ಬೇಕಂತಂದ್ರೆ ಅವರಿಗೆ ಪ್ರಚೋದನೆ ಕೊಟ್ಟ ಕೊಡ್ತಕ್ಕಂತಹ ಕೆಲವೊಂದಿಷ್ಟು ಕೌಶಲ್ಯಗಳನ್ನ ಬಳಸಿ ನಾ ಏನು ಮಾಡ್ತೀನಿ, ಪಾಠವನ್ನು ಮಾಡ್ತೀನಿ. ಇದೇ ರೀ ಕನ್ನಡ ಬೋಧನಾಶಾಸ್ತ್ರ ಇದೆ. ನಾ ಎಷ್ಟು ಆ ಒಂದು ಆಳಕ್ಕ ವಿಷಯದ ಆಳಕ್ಕೆ ನಾವು ಇಳಿತೀವಿ ಅಷ್ಟೇ ಆ ಟಾಪಿಕ್ ನಮಗೆ ಅರ್ಥ ಆಗ್ತೋ ಅರ್ಥ ಆಕ್ಕೋತ ಹೋಗ್ತೈತಿ. ಎಸ್, ಪ್ರಚೋದನ ಬದಲಾವಣೆ ಕೌಶಲ್ಯ.
ಇದು ಉತ್ತಮ ಮೌಲ್ಯಮಾಪನದ ಗುಣಲಕ್ಷಣವಲ್ಲ. ಅಂದ್ರೆ ಮೂರು ಇದರಾಗ ಮೌಲ್ಯ ಹೇಳಿನಲ್ಲ, ಮೌಲ್ಯಮಾಪನದ ಬಗ್ಗೆ ಫಿಕ್ಸ್ ಕ್ವಶನ್ನ ನೋಡ್ರಿ. ಇದು ಕ್ವಶನ್ ಪೇಪರ್ ಹೆಂಗೈತಿ ನೋಡ್ರಿ. ಫಸ್ಟಿಗೆ ಕೆಲವೊಂದಿಷ್ಟು ಒಂದು ಹತ್ತು ಹದಿನೈದು ಕ್ವಶನ್ ನಾನು ಇನ್ನ ಈಗ ಜಸ್ಟ್ ಡಿಸ್ಕಷನ್ ಮಾಡಿದ್ದು ಲ್ಯಾಂಗ್ವೇಜ್ ಒನ್ ಕನ್ನಡ. ಯಾರು ಲ್ಯಾಂಗ್ವೇಜ್ ಒನ್ ಬರ್ದಿರಲ್ಲ ಅದ್ರಾಗಿನ್ನೂ ಕ್ವಶನ್. ಇದೇ ಕ್ವಶನ್ ಪೇಪರ್ ಎರಡು ಸಾವಿರದ ಇಪ್ಪತ್ತ್ಮೂರದಾಗನೇ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಯಾರು ಬರೀತೀರಿ, ಫಸ್ಟ್ ಇಂಗ್ಲೀಷ್ ಬರೆದು ನಂತರ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಬರೆಯೋರು ಇರ್ತಾರೆ. ಅಲ್ಲಿನೂ ಬೋಧನಾ ಶಾಸ್ತ್ರದ ಮೇಲೆ ಪ್ರಶ್ನೆ ನಮಗೇನ್ರಿ ಪ್ರಶ್ನೆ ಸಿಕ್ಕರೆ ಸಾಕು, ಒಂದು ಸಂಪತ್ತು ಸಿಕ್ಕಂಗೆ. ಯಾಕಂದ್ರೆ ನಾವು ಎಕ್ಸಾಮನ್ನು ಬರೆಯಾಕತ್ತೀವಿ ಅಂತಂದ್ರೆ ಅಷ್ಟೇ ಪ್ರಮುಖವಾಗಿ ನಮಗೆ ಪ್ರಶ್ನೆ ಪತ್ರಿಕೆ ಬೇಕಾಗ್ತೈತಿ. ಇದು ಉತ್ತಮ ಮೌಲ್ಯಮಾಪನದ ಗುಣಲಕ್ಷಣ. ಹಂಗಂದ್ರೆ ಯಾವುದು ಮೂರು ಅಲ್ಲ ಅಂದ್ರೆ ಯಾವುದು ಮೂರು ಲಕ್ಷಣಗಳು ಒಂದು ಅಲ್ಲ. ಮೌಲ್ಯಮಾಪನ ವಿದ್ಯಾರ್ಥಿ ಕೇಂದ್ರಿತವಾಗಿರಬೇಕು, ಎಸ್ ಹಂಡ್ರೆಡ್ ಪರ್ಸೆಂಟ್. ಮೌಲ್ಯಮಾಪನವು ದೋಷ ನೈದಾನಿಕ ಸ್ವರೂಪದಲ್ಲಿರಬೇಕು, ಎಸ್. ಮೌಲ್ಯಮಾಪನವು ಬೋಧನೆ ಮತ್ತು ಕಲಿಕೆಯ ಜೊತೆ ನಿರಂತರವಾಗಿ ಸಾಗಬೇಕು, ವಸ್ತುನಿಷ್ಠವಾಗಿರದೆ ವ್ಯಕ್ತಿನಿಷ್ಠವಾಗಿರಬೇಕು. ನೋ, ವ್ಯಕ್ತಿನಿಷ್ಠ ಆಗಿತ್ತಂದ್ರೆ ಆ ಮೌಲ್ಯಮಾಪನಕ್ಕೆ ಅರ್ಥನೇ ಇರಂಗಿಲ್ಲ, ನೋಡಿದ ತಕ್ಷಣ ಗೊತ್ತಾಗ್ತೈತಿ. ಇನ್ನೊಂದು ಎಕ್ಸಾಮ್ ಬರೀ ಮುಂದೆ ನಾವು ಏನು ಗಮನ ಕೊಡ್ಬೇಕಂತಂದ್ರೆ ನಾಲ್ಕು ಆಪ್ಷನ್ಗಳಲ್ಲಿ ಕೆಲವೊಂದು ಸಲ ನಮಗೆ ಆನ್ಸರ್ ಗೊತ್ತಿರಂಗಿಲ್ಲ. ಅಂಥ ಟೈಮ್ದಾಗ ನಾವು ಕೆಲವೊಂದಿಷ್ಟು ಊಹೆಗಳನ್ನು ಬಳಸಿ ನಾವು ಉತ್ತರವನ್ನು ಹಾಕಬೇಕಾಗ್ತೈತಿ. ಎಂಥ ಊಹೆಗಳಂತಂದ್ರೆ ಮೂರು ಆಪ್ಷನ್ಗಳು ನೆಗೆಟಿವ್ ಇರ್ತಾವ, ಒಂದು ಆಪ್ಷನ್ ಮಾತ್ರ ಪಾಸಿಟಿವ್ ಸೆನ್ಸ್ ಕೊಡ್ತಿರ್ತೈತಿ. ಆ ಪಾಸಿಟಿವ್ ಸೆನ್ಸ್ ಕೊಡ್ತಿರ್ತಕ್ಕಂಥದ್ದೇ ಹೆಚ್ಚು ನೈಂಟಿ ನೈನ್ ಪರ್ಸೆಂಟೇಜ್ ಏನಾಗಿರ್ತೈತಿ, ಸರಿಯಾಗಿರ್ತಕ್ಕಂಥ ಉತ್ತರ ಆಗಿರ್ತೈತಿ. ನೆನ್ಪಿಟ್ಕೋರಿ, ನಿಮಗೆ ಯಾವಾಗ ಆನ್ಸರ್ ಗೊತ್ತಾಗಲ್ಲ ಅವಾಗ ಈ ಟ್ರಿಕ್ಕನ್ನು ನೀವು ಯೂಸ್ ಮಾಡಬಹುದು. ವಸ್ತುನಿಷ್ಠವಾಗಿರದೆ ವ್ಯಕ್ತಿನಿಷ್ಠವಾಗಿರ್ಬೇಕಂತಕ್ಕಂಥದ್ದು ರಾಂಗ್ ಆಗ್ತೈತಿ. ಇದೇ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ, ಮೌಲ್ಯಮಾಪನದ ಗುಣಲಕ್ಷಣ ಅಲ್ಲ. ಎಸ್. ಪದಗಳ ಅರ್ಥ, ಪದಗಳ ಪರಿಚಯ ಮಾಡುವಾಗ ಶಿಕ್ಷಕರಿಗೆ ಹೆಚ್ಚು ಸೂಕ್ತವಾಗಿರ್ತಕ್ಕಂಥದ್ದು ನೋಡ್ರಿ. ಪಾಠ ಮಾಡಿದವ್ರಿಗೆ ಬಿ ಎಡ್ನ್ಯಾಗ ನೋಡೇ ಇರ್ತೀರಿ. ನಾವು ಪದಗಳ ಅರ್ಥ ಮತ್ತು ಪದಗಳ ಪರಿಚಯ ಮಾಡುವಾಗ ಏನು ಮಾಡ್ತೀವಿ, ಫ್ಲ್ಯಾಶ್ ಕಾರ್ಡ್ಗಳನ್ನ ಮಿಂಚು ಪಟ್ಟಿಗಳನ್ನು ಬಳಸ್ತೀವಿ. ಇದಕ್ಕೇನು ಆಪ್ಷನ್ನೇ ಬೇಡ, ಅದಕ್ಕೆ ನೋಡಿದ ತಕ್ಷಣ ಸೀದಾ ಆನ್ಸರ್ಗೆ ಕಣ್ಣು ಆನ್ಸರ್ ಕಡೆನೇ ಹೋಗ್ಬಿಡ್ತೈತಿ, ಹೌದಾ? ಫ್ಲ್ಯಾಶ್ ಕಾರ್ಡ್ ಬಳಸಿದವರಿಗೆ ಅದರ ಮಹತ್ವ ಗೊತ್ತೇ ಇರ್ತೈತಿ. ಮಿಂಚು ಪಟ್ಟಿಗಳನ್ನು ಬಳಸಿದವರಿಗೆ ಆ ಮಿಂಚು ಪಟ್ಟಿ ಅಂತಂದ್ರೆ ಏನಂತ ಗೊತ್ತೇ ಇರ್ತೈತಿ. ಆಟೋಮೆಟಿಕ್ ಆಗಿ ನೀವು ಏನಿರ್ತೈತಿ ಆ ಪದಗಳ ಅರ್ಥ ಮತ್ತು ಪದಗಳ ಪರಿಚಯನ ಮಾಡುವಾಗ ಫ್ಲ್ಯಾಶ್ ಕಾರ್ಡ್ ನಾನು ಬಳಸೀನಿ. ಈಗ ಎಲ್ಲ ಯಾರೆಲ್ಲ ಬಿ ಎಡ್ ಪ್ರೇ ಪ್ರಶಿಕ್ಷಣಾರ್ಥಿಗಳು ಇದಿರಲ್ಲ ಅವರೆಲ್ಲರೂ ಬಳಸಿರ್ ಬಳಸಿರ್ತಾರ. ಯಾರೆಲ್ಲ ಟೀಚ್ ಮಾಡ್ತಿರ್ತಾರಲ್ಲ ಅವರು ಆಲ್ಮೋಸ್ಟ್ ಆಲ್ ಬಳಸೇ ಇರ್ತೀರಿ. ಎಸ್. ಭಾವ ವಲಯದ ಅಡಿಯಲ್ಲಿ ಸೇರದಿರುವ ಬೋಧನಾ ಉದ್ದಿಷ್ಟ ಅಂತಂದ್ರೆ ಇಲ್ಲಿ ಏನಾಗ್ತೈತಿ, ಅನ್ವಯ ಆಗ್ತೈತಿ. ಇದು ಭಾವವಲಯಕ್ಕೆ ಸಂಬಂಧಪಟ್ಟಿಲ್ಲ. ಭಾವವಲಯಕ್ಕೆ ಸಂಬಂಧಪಟ್ಟಿದ್ದು ಆಸಕ್ತಿ, ಮನೋಭಾವ, ರಸಗ್ರಹಣ ಇವೆಲ್ಲ ಭಾವವಲಯಕ್ಕೆ ಸಂಬಂಧಪಟ್ಟವ. ಅನ್ವಯ ಇದಕ್ಕೆ ಸಂಬಂಧಪಡಂಗಿಲ್ಲ. ಆಪ್ಷನ್ ಸಂಖ್ಯೆ ನಾಲ್ಕು. ನೆಕ್ಸ್ಟ್ ಕ್ವಶನ್, ಶಿಕ್ಷಕರೊಬ್ಬರು ಭಾಷಾ ಬೋಧನೆಯ ತರಗತಿಯಲ್ಲಿ ಮೊಬೈಲ್ ಬಳಕೆ ಕಲಿಕೆಗೆ ಪೂರಕವೇ ಮಾರಕವೇ? ನೋಡ್ರಿ, ಶಿಕ್ಷಕರೊಬ್ಬರು ಭಾಷಾ ಬೋಧನೆಯ ತರಗತಿಯಲ್ಲಿ ಮೊಬೈಲ್ ಬಳಕೆ ಕಲಿಕೆಗೆ ಪೂರಕವೇ ಮಾರಕವೇ ಎಂಬ ವಿಷಯವನ್ನು ವಿದ್ಯಾರ್ಥಿಗಳಿಗೆ ನೀಡುತ್ತಿದ್ದಾರೆ. ಇಲ್ಲಿ ಶಿಕ್ಷಕರು ಬಳಸಲು ಮುಂದಾಗುತ್ತಿರುವ ಬೋಧನಾ ಮಾದರಿ ಅಂದ್ರೆ ನ್ಯಾಯ ಶೋಧನಾ ಬೋಧನಾ ಮಾದರಿ. ಹೊಸ ಕ್ವಶನ್ ನೋಡ್ರಿ ಇದು, ಇದನ್ನು ನೋಟ್ ಮಾಡ್ಕೊಂಡು ಇಟ್ಕೋರಿ. ಎಂತಹ ಒಂದು ಪದ್ಧತಿ ಅಂತಂದ್ರೆ ನ್ಯಾಯ ಶೋಧನಾ ಬೋಧನಾ ಮಾದರಿ ಪದ್ಧತಿ. ಯಾಕಂದ್ರೆ ಪಾತ್ರ ನಿರ್ವಹಣೆಯೂ ಆಗಂಗಿಲ್ಲ, ರೂಪ ಸಾದೃಶ್ಯನೂ ಆಗೋದಿಲ್ಲ, ಸಂಪೂರ್ಣ ಪದ್ಧತಿನೂ ಆಗಂಗಿಲ್ಲ. ಇಲ್ಲಿ ನ್ಯಾಯ ಶೋಧನಾ ಬೋಧನಾ ಮಾದರಿ ಅಂತಂದ್ರೆ ಇದು ಮೊಬೈಲ್ ನಮಗೆ ಎಷ್ಟು ಅವಶ್ಯಕ ಅದೋ ಇಲ್ಲವೋ, ಇದ್ರೆ ಹೆಂಗೆ, ಇರ್ಲಿಕ್ಕಂದ್ರೆ ಹೆಂಗೆ, ಅದರ ಅನುಕೂಲ ಏನು, ಅನಾನುಕೂಲಕರ ಏನು, ಈ ರೀತಿ ನಾವು ಅಧ್ಯಯನ ಮಾಡ್ಕೋತ ಹೋಗ್ತೀವಲ್ಲ, ಅದನ್ನು ನಾವೇನಂತ ಕರಿತೀವಿ? ನ್ಯಾಯ ಶೋಧನ ಬೋಧನಾ ಮಾದರಿ ಅಂಥೇಳಿ ನಾವು ಕರಿತೀವಿ. ಬೋಧನಾ ಸಂಪನ್ಮೂಲಗಳ ಬಳಕೆಯ ಕುರಿತು ತಪ್ಪಾದ ಹೇಳಿಕೆ. ನೋಡ್ರಿ, ನಾವು ಬೋಧನೋಪಕರಣಗಳನ್ನ ಬ ಬಳಸೇ ಇರ್ತೀವಿ, ಟಿ ಎಲ್ ಎಮ್ಗಳನ್ನು ಬಳಸೇ ಇರ್ತೀವಿ, ಹೌದಲ್ಲ. ಕಲಿಕೆಯನ್ನು ಆಸಕ್ತಿದಾಯಕ ಹಾಗೂ ಪರಿಣಾಮಕಾರಿಯಾಗಿಸ್ತಾವ, ಹಂಡ್ರೆಡ್ ಪರ್ಸೆಂಟ. ತಪ್ಪಾದ ಹೇಳಿಕೆ ಕೊಟ್ಟ ಹಂಗಂದ್ರೆ ಮೂರು ಇದ್ರಾಗ ಸರಿ ಅದಾವ, ಒಂದೇ ಒಂದು ತಪ್ಪೈತೆ ಅಂತಕ್ಕಂಥ ಅರ್ಥ. ವಿದ್ಯಾರ್ಥಿಗಳ ಸಕ್ರಿಯ ಸಹಭಾಗಿತ್ವಕ್ಕೆ ಅವಕಾಶವನ್ನು ಕೊಡ್ತೈತಿ, ಎಸ್ ಹಂಡ್ರೆಡ್ ಪರ್ಸೆಂಟ್. ಸಮಯದ ಸದ್ವಿನಿಯೋಗಕ್ಕೆ ಕಾರಣವಾಗ್ತೈತಿ. ಶಬ್ದಗಳು ನೋಡ್ರಿ ಹೆಂಗೆ ಜೋಡಿಸ್ಯಾನಲ್ಲಿ, ಎಷ್ಟು ಚಂದ ಅದ ಕ್ವಶನ್ ಪೇಪರ್ ಇದು. ಎಸ್, ಕಲಿಕೆಯನ್ನು ಕಲಿಕೆಯಲ್ಲಿ ಏಕತಾನತೆಯನ್ನು ಉಂಟು ಮಾಡ್ತೈತಿ ಅಂತಕ್ಕಂಥದ್ದು ರಾಂಗ್ ಆಗ್ತೈತಿ. ಇದೇ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ, ಏಕತಾನತೆಯನ್ನು ಉಂಟು ಮಾಡುತ್ತದೆ ಅಂತಕ್ಕಂಥದ್ದು ಇಲ್ಲಿ ರಾಂಗ್ ಆಗ್ತೈತಿ. ಮೂರು ಆಪ್ಷನ್ಗಳು ಸರಿಯಾದವ, ಲಾಸ್ಟ್ ಆಪ್ಷನ್ ಇಲ್ಲಿ ಏನಾಗ್ತೈತಿ? ರಾಂಗ್ ಆಗ್ತೈತಿ. ಆದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ತಪ್ಪಾದ ಹೇಳಿಕೆ ಕೊಟ್ಟನ ಆಪ್ಷನ್ ಸಂಖ್ಯೆ ನಾಲ್ಕು ಇಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ. ವಿದ್ಯಾರ್ಥಿಯು ಸರಿಯಾದ ಉತ್ತರವನ್ನು ನೀಡಿದಾಗ ಭೇಷ್ ಎಂದು ಶಿಕ್ಷಕರು ಹೇಳುತ್ತಾರೆ. ಹಾಗಾದರೆ ಇಲ್ಲಿ ಶಿಕ್ಷಕರು ನೀಡುತ್ತಿರುವುದು ಏನು? ಧನಾತ್ಮಕ ಶಾಬ್ದಿಕ ಅಭಿವರ್ಧನ. ಎಷ್ಟು ಸಲ ರಿಪೀಟ್ ಆಗಿತ್ತು ನೋಡ್ರಿ, ಧನಾತ್ಮಕ ಶಾಬ್ದಿಕ ಅಭಿವರ್ಧನೆ ಮೇಲೆ ಅಲ್ಲೇ ನೋಡಿದ್ವಿ, ಹೌದು ಸರಿಯಾಗಿದೆ ಅಂತಕ್ಕಂಥದ್ದು, ಅದನ್ನು ಧನಾತ್ಮಕ ಶಾಬ್ದಿಕ ಅಭಿವರ್ಧನೆ, ಇದನ್ನು ಧನಾತ್ಮಕ ಶಾಬ್ದಿಕ. ಅಂದ್ರೆ ಹುಡುಗರಿಗೆ ನಾವು ಏನು ಮಾಡಬೇಕು? ಹೆಚ್ಚಾನೆಚ್ಚು ಮೋಟಿವೇಶನ್ಗಳನ್ನು, ಹೌದಾ, ಪುನಶ್ಚೇತನವನ್ನು, ಪುಷ್ಟೀಕರಣವನ್ನು ಕೊಡ್ತಕ್ಕಂಥ ಶಬ್ದಗಳು. ವಿದ್ಯಾರ್ಥಿಯು ಸರಿಯಾದ ಉತ್ತರವನ್ನು ಕೊಟ್ಟಾಗ ಭೇಷ್ ಎಂದು ನಾವು ಶಿಕ್ಷಕರು ಹೇಳುತ್ತಾರೆ. ಹಾಗಾದರೆ ಇಲ್ಲಿ ಶಿಕ್ಷಕರು ನೀಡುತ್ತಿರುವುದನ್ನು ಧನಾತ್ಮಕ ಶಾಬ್ದಿಕ ಅಭಿವರ್ಧನೆ. ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ನೋಡ್ರಿ. ಈ ಆಪ್ಷನ್ ನೋಡಿದ್ರು ನಮಗೆ ಆನ್ಸರ್ ಸಿಗ್ತೈತೆ. ಹೆಂಗಂತಂದ್ರೆ ಅಶಾಬ್ದಿಕ ಅಂತೂ ಆಗೋದಿಲ್ಲ, ಋಣಾತ್ಮಕ ಆಗೋದಿಲ್ಲ, ಋಣಾತ್ಮಕ ಋಣಾತ್ಮಕ ಮೂರು ಮೂರು ನೆಗೆಟಿವ್ ಅದಾವ, ಒಂದೇ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಂಖ್ಯೆ ಮೂರು. ಡೈರೆಕ್ಟ್ ಆಗಿ ಆನ್ಸರನ್ನ ಇಲ್ಲಿ ನಾವು ಹಾಕ್ಬೋದು. ಎಸ್, ನೆಕ್ಸ್ಟ್ ಕ್ವಶನ್, ಸೂಕ್ಷ್ಮ ಬೋಧನೆಯ ಲಕ್ಷಣವಲ್ಲದ್ದು. ಮ್ಯಾಕ್ಸಿಮಮ್ ಸೂಕ್ಷ್ಮ ಬೋಧನೆ ಅಂತಕ್ಕಂಥದ್ದು ಬಿ ಎಡ್ನಾಗ ನಾವು ಓದೇ ಇರ್ತೀವಿ, ನೋಡಿದ ತಕ್ಷಣ ಗೊತ್ತಾಗ್ತೈತಿ, ಭಾಳ ಸರಳ ಐತಿ. ಒಂದು ಅವಧಿಗೆ ಒಂದು ಕೌಶಲ್ಯವನ್ನು ಮಾತ್ರ ಅಭ್ಯಾಸ ಮಾಡ್ಲಾಗ್ತೈತಿ. ಎಸ್, ಹಂಡ್ರೆಡ್ ಪರ್ಸೆಂಟ್. ಸೂಕ್ಷ್ಮ ಬೋಧನೆ ಅಂತಂದ್ರೆ ಒಂದು ಚಿಕ್ಕ ಚಿಕ್ಕ ಆಗಿರ್ತಕ್ಕಂಥ ಟಾಪಿಕ್ಗಳನ್ನು ಅದೇ ಟೈಮ್ದಾಗ ತಗೊಂಡು ಅಲ್ಲೇ ಮುಗಿಸ್ತಕ್ಕಂಥದ್ದು ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ. ಪಾಠದ ವ್ಯಾಪ್ತಿ ಸೀಮಿತವಾಗಿರ್ತೈತಿ, ಹೌದು, ಯಾಕಂದ್ರೆ ಸೂಕ್ಷ್ಮ ಹೆಸರೇ ಸೂ ಹೆಸರೇ ಸೂಚಿಸ್ತೈತಿ ಸೂಕ್ಷ್ಮವಾಗಿರ್ತಕ್ಕಂಥದ್ದು. ನಿರ್ದಿಷ್ಟ ಕೌಶಲ್ಯವನ್ನು ಕಲಿಯುವುದಷ್ಟೇ ಇಲ್ಲಿ ಮುಖ್ಯ. ಎಸ್, ಇಲ್ಲಿ ನೈಜ ವಿದ್ಯಾರ್ಥಿಗಳಿಂದ ಕೂಡಿದ ತರಗತಿ ಇರ್ತೈತಿ. ವಿದ್ಯಾರ್ಥಿಗಳ ಇದು ಪ್ರಶಿಕ್ಷಣಾರ್ಥಿಗೆ ಸಂಬಂಧಪಟ್ಟಿದ್ದು. ಇಲ್ಲಿ ನೈಜ ವಿದ್ಯಾರ್ಥಿಗಳು ಕೂಡಿದ ತರಗತಿ ಇರಂಗಿಲ್ಲ, ನೆನಪಿನಲ್ಲಿಟ್ಕೋರಿ, ಇರಂಗಿಲ್ಲ ಅಂತಕ್ಕಂಥದ್ದು ಆಪ್ಷನ್ ಸಂಖ್ಯೆ ನಾಲ್ಕು ಇಲ್ಲಿ ಕರೆಕ್ಟ್ ಆಗಿರ್ತಕ್ಕಂಥದ್ದು. ಎಷ್ಟು ಸರಳ ಐತೆ ನೋಡ್ರಿ ಕ್ವಶನ್ ಅದು. ಗದ್ಯ ನಾ ಹೇಳಿನಲ್ಲ, ಗದ್ಯ ಬೋಧನೆ ಮೇಲೆ ಪದ್ಯ ಬೋಧನೆ ಮೇಲೆ ಅದು ಕ್ವಶನ್. ಏ ಇದು ನನ್ನ ಟಿ ಇ ಟಿ ಅಂತಂದ್ರೆ ಅವು ನನ್ನ ಆಸನ ಇದೇ ಅಲ್ಲಿ ಇರೇಬೇಕು ನಾವು ಅಂತಕ್ಕಂಥವು ಜಗಳಾಡಿ ಹೊಡೆದಾಡಿ ಆ ಕ್ವಶನ್ಗಳಲ್ಲಿ ಬಂದು ಕುಂತೇ ಬಿಡ್ತಾವ. ಗದ್ಯ ಬೋಧನೆಗೆ ಸೂಕ್ತವಾದ ಬೋಧನಾ ಪದ್ಧತಿ ಅಂದ್ರೆ ಉಪನ್ಯಾಸ ಪದ್ಧತಿ. ನೋಡ ನೋಡತಕ್ಕಂಥದ್ದೇ ಬೇಡ, ಯಾಕಂತಂದ್ರೆ ಗದ್ಯ ಐತಿಲ್ರಿ, ಅನುಗಮನ ಪದ್ಧತಿ ಬರಂಗಿಲ್ಲ, ಕಂಠಪಾಠ ಪದ್ಧತಿ, ನಿನ್ ನಿಗಮನ ಪದ್ಧತಿ ಮೂರು ಬರ್ತಾವ. ಬಟ್ ಎಲ್ಲಕ್ಕಿಂತ ಹೆಚ್ಚು ಸ್ಪೆಸಿಫಿಕ್ ನಮಗೆ ಯಾವ್ದು ಅನ್ನಿಸ್ತೈತಿ? ಉಪನ್ಯಾಸ ಪದ್ಧತಿಯಲ್ಲಿ ನಾವು ಗದ್ಯ ಬೋಧನೆಯನ್ನು ಸೂಕ್ತವಾಗಿ ಬೋಧಿಸಬಹುದು. ನೋಡಿ ಎಷ್ಟು ಸರಳ ಐತಿ. ನೆಕ್ಸ್ಟ್ ಕ್ವಶನ್, ಹಾಂ, ಮ್ಯಾಕ್ಸಿಮಮ್ ಕಂಪ್ಲೀಟ್ ಆದವು ಅನಿಸ್ತೈತಿ. ಎಸ್, ಇಷ್ಟು ಕ್ವಶನ್ಗಳನ್ನ ನಾವೇನು ಮಾಡೀವಿ, ನೋಡ್ಕೊಂಡ್ಬಿಟ್ಟಿವಿ. ಇನ್ನು ನೆಕ್ಸ್ಟ್ ಏನು ಮಾಡಮು, ಇನ್ನೂ ಕೆಲವೊಂದಿಷ್ಟು ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ತರಗತಿಗಳನ್ನು ಮಾಡೋಣ. ನಿಮಗೂ ಏನಾಗ್ತೈತಿ, ಹೆಚ್ಚಾನೆಚ್ಚು ರಿವಿಷನ್ ಮಾಡೋಕ್ಕೂ ಅನುಕೂಲ ಆಗ್ತೈತಿ. ಎಸ್ ನೋಡ್ರಿ, ಸುಮಾರು ಹದಿನಾರು ಇಷ್ಟು ಹಾಂ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿರ್ತಕ್ಕ ಇಪ್ಪತ್ತ್ಮೂರರಲ್ಲಿ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ. ಓಕೆ ಸ್ನೇಹಿತರೆ, ಮತ್ತೆ ಎರಡು ಸಾವಿರದ ಇಪ್ಪತ್ತೆರಡನೋ ಅಥವಾ ಯಾವುದೋ ಒಂದು ಪ್ರಶ್ನೆ ಪತ್ರಿಕೆಯನ್ನು ತೊಗೊಂಬಂದು ಮತ್ತೆ ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ತರಗತಿಗಳನ್ನು ನಾನು ನೆಕ್ಸ್ಟ್ ಏನು ಮಾಡ್ತೀನಿ, ಇನ್ನೊಂದು ಇನ್ನೊಂದು ಎರಡು ಮೂರು ತರಗತಿಗಳು ಬರೀ ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಮಾಡೋಣ. ಯಾಕಂದರೆ ಹೆಚ್ಚಾನೆಚ್ಚು ಕ್ವಶನ್ಗಳು ಹೆಂಗೆ ಕೇಳೋಣ, ಈಗಾಗಲೇ ನಿಮಗೆ ಗೊತ್ತಿರ್ತೈತಿ, ಎರಡು ಕ್ವಶನ್ ಪೇಪರ್ಗಳನ್ನು ಬಿಡಿಸಿರಲ್ಲ, ಆ ಎರಡು ಕ್ವಶನ್ ಪೇಪರ್ಗಳಿಂದ ಹೆಂಗೆ ಹೆಂಗೆ ಕ್ವಶನ್ ಕೇಳೋಣ, ಯಾವ್ಯಾವ ಉದ್ದೇಶಗಳನ್ನು ಇಟ್ಟುಕೊಂಡು ಆ ಒಂದು ಪ್ರಶ್ನೆ ಪತ್ರಿಕೆ ಅಂತ ತೆಗೆದಾನ ಅಂತೇಳಿ ನಿಮಗೆ ಗೊತ್ತೇ ಆಗಿರ್ತೈತಿ. ಅದೇ ರೀತಿಯಾಗಿ ಏನು ಮಾಡೋಣ, ಇನ್ನೂ ಒಂದಿಷ್ಟು ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಗಳನ್ನ ಬಿಡಿಸಿ ಅನಂತರ ಮನೋವಿಜ್ಞಾನಕ್ಕೆ ಹೋಗಮು. ಮನೋವಿಜ್ಞಾನದ ಕೆಲವೊಂದಿಷ್ಟು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ಕೊಂಡು ಸಮಾಜ ವಿಜ್ಞಾನಕ್ಕೆ ಹೋಗಮು. ಸಮಾಜ ವಿಜ್ಞಾನದಲ್ಲಿರ್ತಕ್ಕಂಥ ಬೋಧನಾಶಾಸ್ತ್ರನ ಬಿಡಿಸಿ ನಂತರ ಏನು ಮಾಡೋಣ, ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಬಿಡಿಸ್ಕೋತ ಹೋಗಮು. ಸ್ನೇಹಿತರೆ, ಈ ಬರ್ತಕ್ಕಂಥ ಟಿ ಇ ಟಿ ಪರೀಕ್ಷೆಯಲ್ಲಿ ಎಲ್ಲರೂ ಒಳ್ಳೆಯ ಒಂದು ಅಂಕವನ್ನು ಗಳಿಸಿ ಅಂತಕ್ಕಂಥ ಒಂದು ಆಶಯ ಭಾವವನ್ನು, ಒಂದು ಭಾವನೆ ನಿಮ್ಮ ಮುಂದೆ ಮಂಡಿಸ್ತಾ, ಓಕೆ, ಇಲ್ಲಿಗೆ ಈ ತರಗತಿಯನ್ನು ಮುಕ್ತಾಯಗೊಳಿಸೋಣ. ಮತ್ತೆ ಮುಂದಿನ ತರಗತಿಯಲ್ಲಿ ತಮಗೆ ಭೇಟಿ ಆಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.